ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಸಲ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ದೇನೆ ವಿಡಿಯೋವನ್ನು ನೋಡ್ತೀರಾ, ದಯವಿಟ್ಟು ನಿಮ್ಮ ಪ್ರೋತ್ಸಾಹ ನನಗೆ ಬೇಕಾಗಿದೆ. ಸೊ ಹಾಗಾಗಿ ದಯವಿಟ್ಟು ಚಾನಲ್ನ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you so much. So guys, ಇವತ್ತಿನ ಒಂದು ಟಾಪಿಕ್ ಬಂದು ಮೇನ್ ಆಗಿ ನಿಮ್ಮ ಪ್ರಾರ್ಥನೆ ಏನಿದೆ, ಸೊ ನೀವು ಯಾವುದೇ ಒಂದು ನಿಮ್ಮ ಒಂದು ಇಷ್ಟ ದೇವರಾಗಿರ್ಬೋದು, ನಿಮ್ಮ ಕುಲ ದೇವರಾಗಿರ್ಬೋದು, ಸೊ ಯಾರನ್ನ ಅಥವಾ ಮ್ಯಾನಿಫೆಸ್ಟೇಷನ್ ಏಂಜಲ್ಸ್ಗೆ ಪ್ರಾರ್ಥನೆಯನ್ನು ಮಾಡ್ತಾ ಇರ್ಬೋದು. ಸೊ ನೀವು ಮಾಡುತ್ತಿರುವ ಪ್ರಾರ್ಥನೆ ಭಗವಂತನಿಗೆ ಸಲ್ತಾ ಇದೆಯಾ ಅಥವಾ ಅದು ನಿಜ ಆಗುತ್ತಾ, ಯಾವ ಥರ ಒಂದು ವಿಚಾರಗಳು ಯೂನಿವರ್ಸ್ ಕಡೆಯಿಂದ ನಿಮಗೆ ಇವತ್ತು ನಾನು ತಲುಪಿಸ್ಕೊಡ್ಬೇಕು. ಸೊ ಇದೆಲ್ಲವನ್ನು ಇವತ್ತಿನ ಒಂದು ರೀಡಿಂಗ್ ಮಾಡುವುದರ ಮುಖಾಂತರ ತಿಳ್ಕೊಳ್ಳೋಣ ಬನ್ನಿ. ಓಕೆ, ಆ್ಯಂಡ್ ತುಂಬ thank you ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ನಿಮ್ಮ ಆತ್ಮೀಯರೊಂದಿಗೆ, ಗೆಳತಿ ಗೆಳತಿಯ ಗೆಳೆಯರೊಂದಿಗೆ ವಿಡಿಯೋಸನ್ನು ಶೇರ್ ಮಾಡ್ತಾ ಇದ್ದೀರಾ, ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಪ್ರೋತ್ಸಾಹ ಇದೇ ಥರ ಇರಲಿ ಅಂತ ನಾನು ಆಶಿಸ್ತೀನಿ. ಬನ್ನಿ ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಷ್ಟೇ, ಮೈಂಡನ್ನು ಫಸ್ಟು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಓಕೆ, ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೋತಾ, ಓಕೆ, ನೀವು ಯಾವ ಒಂದು ವ್ಯಕ್ತಿಗೋಸ್ಕರ ನಿಮ್ಮ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀರಾ, ನಿಮ್ಮ ಇಷ್ಟ ದೇವರಾಗಿರ್ಬೋದು, ಕುಲ ದೇವರಾಗಿರ್ಬೋದು, ಆ ದೈವವನ್ನು ನೆನೆದು, ಓಕೆ, ನಿಮ್ಮ ಒಂದು ಕೋರಿಕೆ ಏನಿದೆ, ನೀವು ಎಷ್ಟೋ ವ್ರತಗಳನ್ನ ಎಲ್ಲ ಮಾಡ್ತಿರ್ತೀರ, ರೈಟ್? ಸೊ ಅದರ ಒಂದು ಸಂಕಲ್ಪ ಸಹ ಮಾಡಿರ್ತೀರ, ರೈಟ್? ಸೊ ಹಾಗಾಗಿ ನಿಮ್ಮ ದೈವ ಮತ್ತು ನಿಮ್ಮ ಕೋರಿಕೆ ಏನಿದೆ ನೆನಪಿಸ್ಕೊಳ್ಳಿ. ಓಕೆ, ಯೂನಿವರ್ಸ್ ಕಡೆಯಿಂದ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ, ನಿಮ್ಮ ಒಂದು ಪ್ರಾರ್ಥನೆಗೆ ಫಲ ಕೊಡುತ್ತಾ, ಮುಂದೆ ಏನಾಗಬಹುದು ನೋಡೋಣ. ಡಿಯರ್ ಯೂನಿವರ್ಸ್, ಯಾವುದೇ ಡಿವೈನ್ಗೆ ನೀವು ಪ್ರಾರ್ಥನೆಯನ್ನು ಮಾಡ್ಬೋದು. ಯೂನಿವರ್ಸ್ ಪ್ಲೀಸ್ ಗೈಡ್ ಮಾಡಿ ನಮ್ಮ ವೀಕ್ಷಕರಿಗೆ. ಓಕೆ ಓಕೆ ಆಲ್ ರೈಟ್, ತುಂಬ ಬೇಗ ಎನರ್ಜೀಸ್ ಪಿಕ್ ಆಗ್ತಾ ಇದೆ, which is really nice. ಅದ್ಭುತ. ಓಕೆ, ಯಾವ ಒಂದು ಗೈಡೆನ್ಸ್ ಇದೆ ಯೂನಿವರ್ಸ್ ನಿಮಗಾಗಿ, ನಿಮ್ಮ ಪ್ರಾರ್ಥನೆ ಯಾವ ರೀತಿ ಇದೆ, ಯಾವಾಗೆ ರೀಚ್ ಆಗಬಹುದು. ಓಕೆ, ಆಲ್ ರೈಟ್, ಯಾವ ಒಂದು ಗೈಡೆನ್ಸ್ ಇದೆ? ನಾನು ಸೆವೆನ್ ಕಾರ್ಡ್ ರೀಡಿಂಗ್ ಮಾಡ್ತಾ ಇದ್ದೀನಿ ಇವತ್ತು.
ಓಕೆ, ಯಾಕಂದರೆ ನಂಬರ್ ಏಳು ಬಂದು ಕೇತುವಿನ card, which is again related to spirituality. Okay, all right guys, so energies ಬಂದಿದೆ. ಸೊ ನಾನು ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಸೊ ನಿಮ್ಮ ಪ್ರಾರ್ಥನೆ ಏನು ನೀವು ದೈವದ ಮುಂದೆ ಇಟ್ಟಿದ್ದೀರಾ, ಆ ಒಂದು ಪ್ರಾರ್ಥನೆ ನಿಜ ಆಗ್ತಾ ಇದೆಯಾ, ಯಾವ ಥರ ಮುಂದೆ ಆಗಲಿದೆ ಅನ್ನೋದನ್ನು ನಾವು ನೋಡೋಣ ಸೂಕ್ಷ್ಮವಾಗಿ. ಸಿ, ಮೊದಲನೇದಾಗಿ ತುಂಬ ತುಂಬ ನೊಂದಿರ್ತಕ್ಕಂಥ ಜೀವಗಳು ಇಲ್ಲಿ ತುಂಬ ಜನ ಇದ್ದೀರಾ. ತುಂಬ ಜನ ಡಿಪ್ರೆಷನ್ಗೆ ಸಹ ಹೋಗಿರತಕ್ಕಂಥ ಒಂದು ಸಿಚುವೇಶನನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಭಯ, ಆಂಗ್ಸೈಟಿ, ಫಿಯರ್, ಸ್ಟ್ರೆಸ್, ಕೆಲಸದ ವಿಚಾರದಲ್ಲೂ ನಿಮಗೆ ಒಂದು ಕ್ಲಾರಿಟಿ ಇಲ್ಲ, ಏನೋ ಕೆಲಸ ಮಾಡ್ತಾ ಇದ್ದೀನಿ ಅಲ್ಲೂ ನೆಮ್ಮದಿ ಇಲ್ಲ. ಎಲ್ಲ ಕಡೆಯಲ್ಲೂ ಜೀವನದಲ್ಲಿ ಎಲ್ಲ ಕಡೆಯಿಂದಾನೂ ನಿಮಗೆ ಒಂದು ಏನು ಹೇಳ್ತೀರಾ, ಒಂದು ಫುಲ್ ಸ್ಟಾಪ್ ಅಂತ ಹೇಳ್ಬೋದು. ಅಂದರೆ ಎಲ್ಲ ರೀತಿಯ ಪ್ರಾಬ್ಲಮ್ಸು ನಿಮಗಿಲ್ಲಿ ಕಾಣಿಸ್ಕೋತಾ ಇದೆ ಜೀವನದಲ್ಲಿ. ನನಗೆ ಕ್ಲಾರಿಟಿ ಸಿಗ್ತಾ ಇಲ್ಲ, ನಾನು ಯಾವ ಒಂದು ದಾರಿನಲ್ಲಿ ಹೋಗಬೇಕು, ಅಥವಾ ಒಂದು ಹಳೆಯ ಘಟನೆಗಳು ಪದೇ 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 ನಿಮ್ಮನ್ನು ಕಾಡೋದಾಗಿರಬಹುದು. ನೀವು ಅದರಿಂದ ಓವರ್ಕಮ್ ಮಾಡೋಕ್ಕಾಗ್ತಿಲ್ಲ. ಎಷ್ಟೇ ಮರಿಬೇಕು ಮೇಡಮ್, ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ಆದ್ರೂ ನನಗೆ ಯಾಕೋ ಗೊತ್ತಿಲ್ಲ, ಪ್ರಯತ್ನ ಪಟ್ಟರು ನನಗೆ ಹಳೆಯ ವಿಚಾರಗಳು ಮರೆಯೋಕ್ಕಾಗ್ತಿಲ್ಲ, ಪದೇ ಪದೇ ನೆನಪಾಗುತ್ತೆ. ಅದ್ರ ಜೊತೆಗೆ ಇಷ್ಟೊಂದು ಸಮಸ್ಯೆ ಬೇರೆ ಇದೆ ನನ್ನ ಲೈಫಲ್ಲಿ ಅಂತ ತುಂಬಾ ಕೊರಗುವಂಥ ಜೀವಗಳು ಇಲ್ಲಿ ತುಂಬ ಇದ್ದೀರಾ. ಆ್ಯಂಡ್ ಕೆಲವ್ರಿಗೆ ಅನಿಸಿದೆ, ಓಕೆ ನನ್ನ ಗ್ರಹಗತಿಗಳೇ ಸರಿ ಇಲ್ವಾ, ಓಕೆ ಗ್ರಹಗತಿಗಳೇ ಸರಿ ಇಲ್ವಾ, ಆ ಒಂದು ರೀಸನಿಂದ ನನಗೆ ಈ ಥರ ಆಗ್ತಾ ಇದೆಯಾ, ಯಾಕೆ ನನಗೆ ಈ ಥರ ಆಗ್ತಾ ಇದೆ, ಇಷ್ಟೊಂದು ಪರೀಕ್ಷೆ ಯಾಕೆ, ಅಂಥ ತಪ್ಪು ನಾನು ಏನು ಮಾಡಿದ್ದೀನಿ, ಈ ಥರ ಹಲವಾರು ವಿಚಾರಗಳು ಇಲ್ಲಿ ನಿಮಗೆ ಆಗ್ತಾ ಇದೆ ಲೈಫ್ನಲ್ಲಿ. ಕೆಲವೊಂದು ವಿಚಾರಗಳಲ್ಲಿ ನಿಮಗೆ ಸಿಕ್ಕಾಪಟ್ಟೆ ಭಯ ಇದೆ. ಒಂಥರ ಸೋಲ್, ಒಂಥರ ಏನು ಹೇಳ್ತೀವಲ್ಲ, ಮೇಡಮ್ ನನಗೆ ಗಾಬರಿ ಆಗುತ್ತೆ, ಪ್ರತಿ ಕ್ಷಣನೂ ನನಗೆ ಗಾಬರಿಯಿಂದನೇ ನಾನು ಜೀವನ ಮಾಡ್ತಾ ಇದ್ದೀನಿ, ಮುಂದೇನಾಗುತ್ತೆ ಮುಂದೇನಾಗುತ್ತೆ ಅನ್ನೋ ಒಂದು ಭಯ ನನಗೆ ತುಂಬ ಕಾಡ್ತಾ ಇದೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸಿ, ನೀವು ಹೇಳಬೇಕು ಅಂತಾರೆ ಮೆಚ್ಕೋಬೇಕು ನಿಮ್ಮನ್ನು. ಸಿ, ಎಷ್ಟೇ ಒಂದು ದೊಡ್ಡ ಸಮಸ್ಯೆ ಎದುರುಗಡೆ ಇದ್ರೂನು ಸಿ ಅದು ಬಿಟ್ಟರೆ ಇಲ್ಲಿ ನೋಡ್ಬೋದು ನೀವು, ಒಂದು ಸಿಂಹ ಮತ್ತೆ ಒಂದು ಮಹಿಳೆ ಕಾಣಿಸ್ತಾ ಇದ್ದಾರೆ. ಇದನ್ನು ನಾವು ಸ್ಟ್ರೆಂತ್ ಕಾರ್ಡ್ ಅಂತ ಹೇಳ್ತೀವಿ. ಆ ಸಿಂಹಕ್ಕೆ ಎಷ್ಟು ಶಕ್ತಿ ಇದೆ, ಬೇಕಿದ್ರೆ ಆ ಮಹಿಳೆನ ಒಂದು ಕ್ಷಣದಲ್ಲಿ ನಾಶ ಮಾಡಿ ತಿಂದು ಬಿಡ್ಬೋದು. ಆದ್ರೂ ಆ ಮಹಿಳೆ ಧೃತಿಗೆಡದೆ ಅದೇ ಕಾನ್ಫಿಡೆನ್ಸಿಂದ, ಅದೇ ಒಂದು ಏನು ಹೇಳ್ತೀವಿ, ಒಂದು will power ಅಂತ ನಾವೇನು ಹೇಳ್ತೀವಿ, ಅದರಿಂದ ಆಕೆ ಆ ಸಿಂಹನೇನೆ ಪಳಗಿಸ್ತಾ ಇದ್ದಾರೆ, ಅದನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅಂದರೆ ಎಷ್ಟು ಸಿಂಹ ಅಂದ್ರೇನೆ ಅದನ್ನ ಎಷ್ಟು ಹೆದರ್ಕೋತೀವಿ ಅಲ್ವಾ, ಅದನ್ನೇ ಕಂಟ್ರೋಲ್ ಮಾಡುವಂಥ ಶಕ್ತಿ ನಿಮ್ಮಲ್ಲಿದೆ. ಆ್ಯಂಡ್ ನೀವು ಮಾಡ್ತಾ ಇದ್ದೀರಾ ಕೂಡ ಎಷ್ಟೋ ಜನ.
ರೈಟ್? ಸೊ ಆ ಥರ ಒಂದು ಎನರ್ಜೀಸ್ ಇಲ್ಲಿ ಕಾಣಿಸ್ತಾರೆ. ಅಂದರೆ ಎಂಥ ದೊಡ್ಡ ಸಮಸ್ಯೆ ಇದ್ರೂ ಅಫ್ಕೋರ್ಸ್ ನಾನು ಒಪ್ಕೋತೀನಿ, ಎಷ್ಟೋ ಜನ ಅಯ್ಯೋ ಸಾಕಪ್ಪ ನನಗೆ ಕಷ್ಟಗಳು, ಜೀವನನೇ ಸಾಕಪ್ಪ ಅಂತ ಎಷ್ಟೋ ಜನ ಒಂದು ಬ್ಯಾಡ್ ಡಿಸಿಷನ್ಸ್ನ ತೊಗೊಳಕ್ಕೆ ಟ್ರೈ ಮಾಡಿದ್ದೀರ ಎಷ್ಟೋ ಜೀವಗಳಿಲ್ಲಿ. ಆದ್ರೂ ನಿಮಗೆ ಒಂದು ರೀತಿಯ ಭಗವಂತನ ಆಶೀರ್ವಾದ ಅಂತಕ್ಕಂಥದ್ದು ಬಹಳ ಇದೆ. ಓಕೆ, ಒಂದು ರೀತಿ ಹೇಳಬೇಕು ಅಂದರೆ ಅದೇ ನಾನು ಹೇಳೋದು, ಭಗವಂತನ ಒಂದು ಆಶೀರ್ವಾದ ಇದ್ದರೆ ಯಾರು ಏನು ಬೇಕಾದ್ರೂ ಜಯಿಸ್ಬೋದಂತೆ. ಎಂಥ ಕಠಿಣ ಸಮಸ್ಯೆ ಇದ್ರೂ ನೀವು ಇನ್ನೂ ಜೀವಂತವಾಗಿ ಇನ್ನೂ ಜೀವನ ನಡೆಸ್ತಾ ಇದ್ದೀರಾ ಅಂತಂದರೆ ಖಂಡಿತ ಅದು ದೈವದ ಒಂದು ಆಶೀರ್ವಾದವೇ ಸರಿ. ಓಕೆ, ತುಂಬ ಅದ್ಭುತ. ಸೊ ಮುಂದೆ ಫ್ಯೂಚರಲ್ಲಿ ನೋಡ್ಬೇಕಂದ್ರೆ ಖಂಡಿತವಾಗ್ಲೂ ನಿಮ್ಮ ಲೈಫಲ್ಲಿ ಬದಲಾವಣೆ ಅಂತಕ್ಕಂಥದ್ದು ಬರ್ತಾರೆ ನೋಡಿ. ಎಂಪ್ರೆಸ್ ಕಾರ್ಡ್ ಗುರುವಿನ ಕಾರ್ಡ್ ಅಂತಾನು ಹೇಳ್ತೀವಿ ಇದನ್ನ. ಸಿ, ಎಂಪ್ರೆಸ್ ಕಾರ್ಡಲ್ಲಿ ಏನಪ್ಪಾ ಅಂತಂದ್ರೆ, ನೀವು ಏನು ಇಷ್ಟು ದಿವಸ ವೆಯ್ಟ್ ಮಾಡಿದ್ರಿ, ಇಷ್ಟು ದಿವಸ ಕಷ್ಟ ಪಡ್ಕೊಂಡು ಬಂದ್ರಿ, ಅದಕ್ಕೆ ಎಲ್ಲ ರೀತಿಯಲ್ಲೂ ನಿಮಗೆ ಫಲ ಅಂತಕ್ಕಂಥದ್ದು ಸಿಗ್ತಾ ಇದೆ, ಫಲದಾಯಕವಾಗಿ ಇದೆ ನಿಮ್ಮ ಒಂದು ಜೀವನ. ಸಿ, ಮುಂದೆ ಎಷ್ಟೋ ಜನ ಕೇಳ್ತೀರ, ಮೇಡಮ್ ಮುಂದೆ ಜೀವನ ಹೆಂಗಿರುತ್ತೆ ಮೇಡಮ್, ಇಷ್ಟು ದಿವಸ ಏನೋ ನಾನು ಕಷ್ಟ ಅನುಭವಿಸ್ಕೊಂಡು ಬಂದೆ, ಅಟ್ಲೀಸ್ಟ್ ಮುಂದೆ ಫ್ಯೂಚರಲ್ಲಾದರೂ ನನಗೆ. ಸಿ, ಫ್ಯೂಚರ್ ಅನ್ನೋದು ಏನು ವಿಶೇಷತೆ ಅಂತ ನಾನು ಹೇಳಲ್ಲ. ಇವತ್ತಿನ ದಿನ ನಿಮ್ದು ಹೇಗಿದೆ, ಫ್ಯೂಚರ್ ಸಹ ಅದೇ ಥರ ಒಂದು ನಾರ್ಮಲ್ ದಿನ ಆಗಿರತ್ತೆ, ವಿಶೇಷತೆ ಏನಿಲ್ಲ. ಆದರೆ ನಮ್ಮ ಆಲೋಚನೆಗಳು, ನಮ್ಮ ಲೈಫ್ ಸ್ಟೈಲ್, ನಮ್ಮ ಥಿಂಕಿಂಗನ್ನು ನಾವು ಬದಲಾಯಿಸ್ಕೊಂಡ್ರೆ ಆ ದಿನ ಇನ್ನೂ ಬೆಟರ್ ಆಗಿ ಇರತ್ತೆ ಅಂತ ಹೇಳ್ಬೋದು. ಎಷ್ಟೋ ಜನ ಫ್ಯೂಚರ್ ಚೆನ್ನಾಗಿರತ್ತಾ, ಫ್ಯೂಚರ್ ಚೆನ್ನಾಗಿರತ್ತಾ ಅಂತ ಕೇಳ್ತಾರೆ. ಅದು ನಿಮ್ಗೆ ಗೊತ್ತಾ, ಈ ಇವತ್ತಿನ ದಿನ ಹೆಂಗಿದೆ, ಫ್ಯೂಚರ್ ಕೂಡ ಸೇಮ್ ಇದೇ ಥರ ಒಂದು ದಿನ ಅಷ್ಟೆ. ಓಕೆ, ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಆಲ್ ರೈಟ್, ಆ್ಯಂಡ್ ಸಕ್ಸಸ್ ಅನ್ನೋದು ನಿಮ್ಮ ಜೀವನದಲ್ಲಿ ಸ್ವಲ್ಪ ಲೇಟಾಗಿ ಸಿಗುತ್ತೆ. ಸೊ ನೀವು ನೋಡ್ಬೋದು, ತ್ರೀ ಆಫ್ ಪೆಂಟಿಕಲ್ ಅಂದರೆ ತುಂಬ ಕಷ್ಟಪಟ್ಟು ಪಟ್ಟು ಪಟ್ಟು ಕೊನೆಗೆ ನಿಮಗೆ ಆ ರಿಸಲ್ಟ್ಸ್ ಅಂತಕ್ಕಂಥದ್ದು ಸಿಗೋದು. ಓಕೆ, ಆ್ಯಂಡ್ ಎಷ್ಟೋ ಅವಮಾನಗಳನ್ನು ಸಹ ನೀವು ಫೇಸ್ ಮಾಡಿದ್ದೀರಾ ಜೀವನದಲ್ಲಿ, ತುಂಬಾ ಬೇಸತ್ತಿದ್ದೀರಾ, ಅನ್ನಬಾರ್ದ ಮಾತುಗಳನ್ನು ಅನ್ನಿಸ್ಕೊಂಡಿದ್ದೀರಾ. ಹೌದಾ? ನಿಮ್ಮ ನೆರೆಹೊರೆ ಆಗಿರ್ಬೋದು, ಆಫೀಸಲ್ಲಿ ಬಾಸು ಅಥವಾ ಕಲೀಗ್ಸ್ ಆಗಿರ್ಬೋದು, ಯಾಕೆ ನಿಮ್ಮ ಸುತ್ತಮುತ್ತ ಇರೋ ಜನನೇ ನಿಮ್ಮ ಮನಸ್ಸನ್ನ ನೋಯಿಸೋದಕ್ಕೆ ಕಾಯ್ತಾ ಇರ್ತಾರೆ. ಆ ಥರ ಒಂದು ಕಾರ್ಡ್ ಅಂತ ಹೇಳಬಹುದು. ಆದರೆ ಸಕ್ಸಸ್ ಅಂತಕ್ಕಂಥ ನೀವು ಏನೇನು ಅನ್ನಿಸ್ಕೊಂಡಿದ್ದೀರಾ, ಯಾರೆಲ್ಲ ಏನೇನು ಅಂದಿದ್ದಾರೆ ನಿಮಗೆ, ಮುಂದೆ ಒಂದು ದಿನ ಅವರ ಕಣ್ಣ ಎದುರುಗಡೆನೆ ನೀವು ಎದ್ದು ನಿಂತ್ಕೊಂಡು ಸಕ್ಸಸ್ಸನ್ನು ಕಾಣುವಂಥ ಒಂದು ಸನ್ನಿವೇಶ ಫ್ಯೂಚರಲ್ಲಿ ಇದೆ. ಸೊ ನೀವೇನು ಕೆಲಸ ಮಾಡ್ತಾ ಇದ್ರೆ, ಸಿ ಪ್ರತಿಯೊಂದು ದಿನಾನೂ ಬಹಳ ಮುಖ್ಯ. ನೀವು ಅನ್ಕೋತೀರ ಅವು ಫ್ಯೂಚರಲ್ಲಿ ಚೆನ್ನಾಗಾಗ್ಬಿಡತ್ತೆ, ಬದಲಾವಣೆ ಆಗ್ಬಿಡತ್ತೆ ಅಂತ. ಹ್ಞೂ ಹ್ಞೂ ಫ್ಯೂಚರ್ ಕೂಡ ಇವತ್ತಿನ ದಿನಾನೇ ಥರನೇ ಇರುತ್ತೆ. ಆದರೆ ನೀವು ಇವತ್ತಿನ ದಿನ ಏನು ನಿರ್ಧಾರಗಳನ್ನು ಮಾಡ್ತೀರಾ, ಬದಲಾವಣೆಗಳನ್ನ ಮಾಡ್ಕೋತೀರಾ ನಿಮ್ಮ ಒಂದು ಮೈಂಡಲ್ಲಿ, ಅದು ನಿಮಗೆ ಲೈಫಲ್ಲಿ ಬದಲಾವಣೆಯನ್ನು ತಂದುಕೊಡುತ್ತೆ. ಸೊ ಹಾಗಾಗಿ ಫ್ಯೂಚರ್ ಫ್ಯೂಚರ್ ಅಂತ ಮರ್ತುಬಿಟ್ಟು ಕಂಪ್ಲೀಟಾಗಿ ಇವತ್ತಿನ ದಿನ ನಾನು ಏನು ಬೆಟರ್ ಮಾಡಬಹುದು ಅನ್ನೋದ್ರ ಕಡೆ ಗಮನ ಇರಲಿ. ಪ್ರೀತಿ ವಿಚಾರದಲ್ಲಿ ಯಾರೆಲ್ಲ ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ಶುಕ್ರನ್ ಕಾರ್ಡ್ ಬಂದಿದೆ. ಸೊ ಹಾಗಾಗಿ ಪ್ರೀತಿಯಲ್ಲಿ ಸಹ ಸುಧಾರಣೆ ಅಂತಕ್ಕಂಥದ್ದು ಆಗ್ತಾ ಇದೆ. ಸೊ ಈ ಯಾರೇ ಒಬ್ಬರು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದು ಮೋಸ ಮಾಡಿ ಹೋಗಿರ್ತಕ್ಕಂಥ ಸನ್ನಿವೇಶಗಳು ಇರಬಹುದು, ಅದೇ ಫ್ಯೂಚರಲ್ಲಿ ಅದೇ ಪ್ರೀತಿ ನಿಮಗೆ ತುಂಬಾನೇ ಅದ್ಭುತವಾಗಿ ಸಿಗ್ತಾ ಇದೆ ಅಂತಾನು ಹೇಳಬಹುದು. ಮೋಸ್ಟ್ ಇಂಪಾರ್ಟೆಂಟ್ಲಿ ನಾನು ಹೇಳೋದೇನಪ್ಪ ಅಂದರೆ, ಬೇರೆಯವರಿಂದ ಪ್ರೀತಿ ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮನ್ನು ನೀವು ಪ್ರೀತಿ ಮಾಡ್ಕೊಳ್ಳಿ. ನೀವು ಒಳ್ಳೆ ಬಟ್ಟೆ ಹಾಕೊಳ್ಳಿ, ನಿಮ್ಮನ್ನು ನೀವು ಒಂದು ಒಳ್ಳೆ ಹೋಟೆಲ್ಗೆ ಹೋಗಿ ತಿನ್ಕೊಂಡು ಬನ್ನಿ, ನಿಮ್ಮನ್ನು ನೀವು ತೃಪ್ತಿ ಪಡಿಸ್ಕೊಳ್ಳಿ, ನಿಮ್ಮ ಬಾಡಿಯನ್ನು ಚೆನ್ನಾಗಿಟ್ಕೊಳ್ಳಿ, ಎಕ್ಸರ್ಸೈಸ್ ಮಾಡಿ. ಸೊ ಅವಾಗ ಆಟೋಮೆಟಿಕ್ಕಾಗಿ ನಿಮ್ಮನ್ನು ನೀವು ಎಷ್ಟು ಪ್ರೀತಿ ಮಾಡ್ಕೋತೀರೋ ಲೈಫಲ್ಲಿ ನಿಮಗೆ ಅಷ್ಟೇ ಪ್ರೀತಿ ಅಂತಕ್ಕಂಥದ್ದು ಅಟ್ರಾಕ್ಟ್ ಆಗುತ್ತೆ. ಸೊ ಇದನ್ನು ಮರಿ ಮರಿಬೇಡಿ. ಹಣಕಾಸಿನ ವಿಚಾರದಲ್ಲಿ ಹೇಳ್ಬೇಕಂದ್ರೆ ತುಂಬ ಅದ್ಭುತ, ರಾಜಾರಾಣಿ ಇಬ್ಬರು ಬಂದ್ಬಿಟ್ಟಿದ್ದಾರೆ. ಓಕೆ, ಸೊ ಒಳ್ಳೆ ಅದ್ಭುತ ಸ್ಥಾಯಿ ಅಂದರೆ ನೀವೇನಾದ್ರು ಮನೆ ಕಟ್ಟಬೇಕು ಅಥವಾ ಲ್ಯಾಂಡ್ ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕು, ಒಂದು ಒಳ್ಳೆ ಸ್ಥಾಯಿಗೆ ಎಷ್ಟೋ ಜನ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇರ್ತೀರ, ಫೋಕಸ್ ಮಾಡಿ ಅದೂ ಆಗುತ್ತೆ. ಆ್ಯಂಡ್ ಒಂದು ಒಳ್ಳೆ ರೀತಿಯಲ್ಲಿ ನೀವು ಒಂದು ಏನು ಫೋಕಸ್ ಮಾಡ್ತಾ ಮಾಡ್ತಾ ಅದ್ಭುತವಾದ ಬೆಳವಣಿಗೆ ಅಂತಕ್ಕಂಥದ್ದು ಲೈಫಲ್ಲಿ ಕಂಡು ಬರ್ತಾ ಇದೆ. ಸೊ ಇವಾಗ ನೀವು ಎಷ್ಟು ಡಿಪ್ರೆಷನಲ್ಲಿ ಇದ್ರಿ ಅಷ್ಟೇ ಸುಖ ಶಾಂತಿ ಅಂತಕ್ಕಂಥದ್ದು ಮುಂದಿನ ಲೈಫಲ್ಲಿ ನಿಮಗೆ ಸಿಗ್ತಾ ಇದೆ. ನೀವು ಮಾಡುವ ಪ್ರಯತ್ನ ಸಹ ಅಷ್ಟೇ ಕಠಿಣವಾಗಿರುತ್ತೆ, ಆದರೆ ಸಕ್ಸಸ್ ಅನ್ನೋದು ಸಹ ನಿಮಗೆ ಸಿಗುತ್ತೆ. ಅದು ಪ್ರೀತಿ ವಿಚಾರ ಆಗಿರ್ಬೋದು. ಪಾಪ ಎಷ್ಟೋ ಜನ ಹಣಕಾಸಿಲ್ಲ ಮೇಡಮ್, ತುಂಬ ಪ್ರಾಬ್ಲಮ್ ಆಗ್ತಾ ಇದೆ, ಹಣಕಾಸಿನ ವಿಚಾರ ಸಹ ನಿಮಗೆ ಅತ್ಯುತ್ತಮವಾದ ಒಂದು ಫಲಿತಾಂಶವನ್ನು ನಿಮಗೆ ಕೊಡ್ತಾ ಇದೆ ಅಂತ ಹೇಳಬಹುದು. ಸೊ ಅದ್ಭುತವಾದ ಒಂದು ಎನರ್ಜೀಸ್. ಸೊ ನಮ್ಮ ಏಂಜಲ್ ಗೈಡೆನ್ಸ್ ಸಹ ನಾನು ನೋಡ್ತೀನಿ ಯಾವ ಥರ ಇದೆ. ಏಂಜಲ್ಸ್ ಏನಾದರೂ ಗೈಡೆನ್ಸ್ ಇದ್ದರೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ. ಓಕೆ, ನಾನು ನೋಡಿದ್ರ ಪೀಸ್ಫುಲ್ ರೆಸಲ್ಯೂಷನ್ ಅಂತ ಹೇಳ್ತಾ ಇದೆ. ಅಂದರೆ ಎಲ್ಲಾನು ನೀವೇನು ಇವಾಗ ಪ್ರಪಂಚನೇ ಮುಳುಗೋಯ್ತು ಅಂತ ಫೀಲಿಂಗಲ್ಲಿ ಇದ್ದೀರಾ, ಅದೆಲ್ಲಾನು ಸಾರ್ಟ್ ಔಟ್ ಆಗಿ ಒಂದು ಒಳ್ಳೆ ನೆಮ್ಮದಿಯ ಒಂದು ಜೀವನ ಅಂತಕ್ಕಂಥದ್ದು ನಿಮಗೆ ಸಿಗ್ತಾ ಇದೆ. ನೋಡಿದ್ರಾ? ಎಸ್ ಕಾರ್ಡ್ ಎಷ್ಟು ಅದ್ಭುತ ಅಲ್ವಾ ನಮ್ಮ ಒಂದು ಏಂಜಲ್ಸ್. ಸೊ ಖಂಡಿತ thank you angels ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. See, the situation will improve ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ಎಂಥ ಅದ್ಭುತ ನಿಜವಾಗ್ಲೂ ಏಂಜಲ್ಸ್. ನಾನು ಹೇಳ್ತೀನಿ, ತುಂಬ ಕರುಣಾಮಯಿಗಳು ಏಂಜಲ್ಸ್ ಪಾಪ. ನೀವು ನೋಡ್ಬೋದು, ನಮ್ಮ ಮೆಟಟ್ರಾನ್ ಏಂಜಲ್ ಇಲ್ಲೇ ಇದ್ದಾರೆ. ದರ್ಶನ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪುಟ್ಟು ಏಂಜಲ್ಸ್ ಸಹ ಅಲ್ಲಿ ಇದ್ದಾರೆ, ನಮ್ಮ ಗೆಬ್ರಿಯಲ್ ಏಂಜಲ್, ನಮ್ಮ ಚಾಮಿಯಲ್ ಏಂಜಲ್ ಎಲ್ಲ. ಸೊ thank you ಅಂತ ಅವ್ರಿಗೂ ಹೇಳಿ. ಓಕೆ, ಸೊ ಒಳ್ಳೆ ಒಂದು ಗೈಡೆನ್ಸನ್ನು ಕೊಟ್ಟಿದ್ದಾರೆ. ಸಿಚುವೇಶನ್ ಇಂಪ್ರೂವ್ ಆಗುತ್ತೆ, ನೀವು ಅಂದ್ಕೊಂಡಿದ್ದ ಕೆಲಸ ನೆರವೇರುತ್ತೆ, ಪೀಸ್ಫುಲ್ ರೆಸಲ್ಯೂಷನ್, ಆರಾಮಾಗಿ ಎಲ್ಲ ಸಾರ್ಟ್ ಔಟ್ ಆಗುತ್ತೆ, ಟೆನ್ಷನ್ ತಗೋಬೇಡಿ ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ಅದ್ಭುತ. ನಾನು ಗ್ರ್ಯಾಟಿಟ್ಯೂಡನ್ನು ಹೇಳ್ತೀನಿ ಏಂಜಲ್ಸ್ಗೋಸ್ಕರ, ನಮ್ಮ ವೀಕ್ಷಕರಿಗೋಸ್ಕರ ಇಂಥ ಒಂದು ಬ್ಯೂಟಿಫುಲ್ ಮೆಸೇಜಸ್ನ ಕೊಟ್ಟಿದ್ದಾರೆ. ಸೊ ತುಂಬ ತುಂಬ grateful for angels. Okay, all right guys, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇವತ್ತಿನ ರೀಡಿಂಗ್ ತುಂಬ ವಿಶೇಷವಾಗಿತ್ತು ಆ್ಯಂಡ್ ತುಂಬಾ ಜನಕ್ಕೆ ಇದು ಕನೆಕ್ಟ್ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. Okay, so thank you so much. ಯಾರೆಲ್ಲ ವಿಡಿಯೋವನ್ನು ಕೊನೆತನಕ ತುಂಬ ತಾಳ್ಮೆಯಿಂದ ನೋಡಿದ್ದೀರಾ, ತುಂಬ ತುಂಬ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಗೇನಾದ್ರು ಪರ್ಸ್ನಲ್ ರೀಡಿಂಗ್ ಬೇಕು ಅಂತಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಸಂಪರ್ಕವನ್ನು ಮಾಡಿ ಅಂತ ಹೇಳ್ತಾ ತುಂಬ ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.